ಆತ್ಮೀಯ ವೀಕ್ಷಕರೇ, ನಾನಿವತ್ತಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಬಿಸಿಬೇಳೆಬಾತ್ ಪುಡಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ ನಿಮಗೆ ಬಿಸಿಬೇಳೆಬಾತ್ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಯಾವಾಗಲೂ ಅಂಗಡಿಯಿಂದನೇ ತರೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಾವು ಮನೇಲಿ ಮಾಡಿಕೊಂಡ್ರೆ ಇದೇ ನಮಗೆ ಸುಲಭ ಮತ್ತು ರುಚಿ ಎರಡೂ ಅನಿಸುತ್ತೆ. ಇಲ್ಲಿ ನಾನು ಚಕ್ಕೆ ಒಂದು 2.5 ಇಂಚಷ್ಟು ಚಕ್ಕೆ ಇಟ್ಕೊಂಡಿದ್ದೀನಿ. ಇದು ಪೀಸ್ ಪೀಸ್ ಇರೋದ್ರಿಂದ ನಿಮಗಷ್ಟು ಗೊತ್ತಾಗಲ್ಲ ನೋಡಿ. ಅಂದರೆ ಇದು ಇಲ್ಲಿ ಇದಾಗಿದೆ, ಹಾಗಾಗಿ ಇದಷ್ಟು ಗೊತ್ತಾಗಲ್ಲ. ಆಮೇಲೆ ಒಂದು ಅರ್ಧ ಜಾಪತ್ರೆ, ಜಾಯಿಕಾಯಿ ಇದೇನೆ, ಇದು ಜಾಯಿಕಾಯಿ ಗೊತ್ತಾಗ್ತಾ ಇದೆಯಾ, ಕಾಣಿಸ್ತಾ ಇದೆಯಾ? ಇದು ಜಾಯಿಕಾಯಿ ಒಂದು ಅರ್ಧ, ಒಂದು ಹೋಳಲ್ಲಿ ಒಂದು ಜಾಯಿಕಾಯಲ್ಲಿ ಅರ್ಧ ಇಟ್ಕೊಂಡಿದ್ದೀನಿ. ಒಂದು ಬಡ ಏಲಕ್ಕಿ, ದೊಡ್ಡ ಏಲಕ್ಕಿ ಅಂತಾರಲ್ಲ, ಕಪ್ಪು ಏಲಕ್ಕಿ, ಒಂದು ಮಾಮೂಲಿ ಏಲಕ್ಕಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 8-10 ಲವಂಗ ಇಟ್ಕೊಂಡಿದ್ದೀನಿ. ನಂತರ ಮೇಯ್ನು ಅದಷ್ಟು ಮಸಾಲೆ ಆಯಿತು. ಇದು ಅರ್ಧದಿಂದ ಮೇಲೆ ಮುಕ್ಕಾಲು ಕಪ್ಪಷ್ಟು ಉದ್ದಿನಬೇಳೆ, 1 ಕಪ್ಪು ಕಡಲೆಬೇಳೆ, 1.5 ಕಪ್ಪು. ಇದಿಷ್ಟರಲ್ಲೇ 1.5 ಲೋಟ. ಇದು ನಾನು ಕಾಫಿ ಲೋಟ ತೊಗೊಂಡಿದ್ದೀನಿ, ಅದಕ್ಕೆ 1.5 ಲೋಟ ಅಷ್ಟು ಧನಿಯಾ ಇಟ್ಕೊಂಡಿದ್ದೀನಿ. ಒಂದು ಕಡ್ಡಿ, ಒಂದೂವರೆ ಕಡ್ಡಿಯಷ್ಟು ಕರಿಬೇವು ಇಟ್ಕೊಂಡಿದ್ದೀನಿ. ಮತ್ತು 8 ಬ್ಯಾಡಿಗೆ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಈಗ ಒಂದೊಂದಾಗಿ ಡ್ರೈ ರೋಸ್ಟ್ ಮಾಡೋಣ. ಮೊದಲನೇದಾಗಿ ನಾನು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ.
ಕಡಲೆಬೇಳೆ ಹಾಕಿ ಒಂದು ಸ್ವಲ್ಪ ಹುರಿದ ಮೇಲೆ ಉದ್ದಿನಬೇಳೆ ಹಾಕಬೇಕು.
ಈಗ ಉದ್ದಿನಬೇಳೆ ಹಾಕ್ತೀನಿ ಇದಕ್ಕೇ. ಮತ್ತು ಮಸಾಲ ಐಟಮ್ ಇಟ್ಕೊಂಡಿದ್ನಲ್ಲ ಅದೆಲ್ಲ ಹಾಕ್ತೀನಿ. ಚಕ್ಕೆ, ಲವಂಗ, ಯಾಲಕ್ಕಿ, ಜಾಯಿಕಾಯಿ, ಜಾಪತ್ರೆ ಎಲ್ಲ. ನಾನು ಇದನ್ನು ನಿಮಗೆ ಹೇಳಲಿಲ್ಲ. ಒಂದು ಅರ್ಧ ಸ್ಪೂನಷ್ಟು ಮೆಂತೆ, ಆಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ ಅರ್ಧ ಸ್ಪೂನ್ ಸಾಕಾಗುತ್ತೆ, ಇನ್ನು ಜಾಸ್ತಿ ಬೇಡ. ಲಾಸ್ಟ್ ಆಮೇಲೆ ಒಂದು ಅರ್ಧ ಸ್ಪೂನು ಸಾಸಿವೆ. ಇಷ್ಟು ಹಾಕಬೇಕು ಫ್ರೈ ಮಾಡೋವಾಗ. ಈಗ ಇದು ಸರಿಯಾಗಿ ಹುರಿದಿದೆ. ಇದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಾನು ಉದ್ದಿನಬೇಳೆ ಕಡಲೆಬೇಳೆ ತೊಗೊಂಡೆ ಅಲ್ಲ, ಅದೇ ಅಳತೆಯಲ್ಲಿ 1.5 ಲೋಟ ತಗೊಳ್ತಾ ಇದ್ದೀನಿ ಧನಿಯಾ. ಅದಕ್ಕೇ 8 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಕರಿಬೇವು, ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ, 1.5 ಕಡ್ಡಿ. ಇದಕ್ಕೆ ಒಣಕೊಬ್ಬರಿನೂ ಹಾಕ್ಕೋಬೋದು. ನಾನು ಈ ಸಲ ಹಾಕ್ತಾಯಿಲ್ಲ ಒಣಕೊಬ್ಬರಿನ. ಈ ಸಲ ಯಾವುದೇ ಇದಕ್ಕೂ ಹುಳಿ ಪುಡಿ ಆಗಲಿ, ನಾ ಹುಳಿ ಪುಡಿಗೂ ಒಣಕೊಬ್ಬರಿ ಹಾಕ್ಕೋತೀನಿ. ಹುಳಿ ಪುಡಿ, ವಾಂಗಿಬಾತ್ ಪುಡಿ, ಇದು bisibelebath ಪುಡಿ, ಇದಕ್ಕೂ ಹಾಕ್ತಾಯಿಲ್ಲ. ಹಸಿ ಕಾಯಿ, ಹಸಿದು ತುರಿದಿರ್ತೀವಲ್ಲ ಆ ಕಾಯಿ ಹಾಕಿ ಮಾಡೋಣ ಅಂತ. ಯಾಕಂದರೆ ತುಂಬ ದಿನ ಇದ್ದರೆ ಸ್ವಲ್ಪ ಗಮಟು ವಾಸನೆ ಬರುತ್ತೆ. ಈಗಿದು ನಾನು ಸುಮಾರು ಮಾಡಿರೋದು ಒಂದು ಎಲ್ಲ ಮಿಕ್ಸ್ ಮಾಡಿದ್ರೆ ಒಂದು 400 ಗ್ರಾಮ್ ಆಗುತ್ತೆ. ಹಾಗಾಗಿ 400 ಗ್ರಾಮ್ ಏನು ಅಷ್ಟು ಬೇಗ ಖಾಲಿ ಆಗಲ್ಲ ಅನ್ಕೋತೀನಿ. ಹಾಗಾಗಿ ನಾನು ಒಣಕೊಬ್ಬರಿ ಹಾಕಲಿಲ್ಲ. ನೀವು ಬೇಕಿದ್ದರೆ ಹಾಕಿ ಮಾಡ್ಕೊಳ್ಳಿ. ಒಂದು ಇದಿಷ್ಟು ಈ ಪ್ರಮಾಣಕ್ಕೆ, ಕಾಫಿ ಲೋಟದ ಅಳತೆ ಪ್ರಮಾಣಕ್ಕೆ, ಈ ಥರ ಇದು ಪ್ರಮಾಣಕ್ಕೆ ನಿಮಗೆ ಅರ್ಧ ಗಿಟ್ಕು, ಅಂದರೆ ಒಂದು ತೆಂಗಿನಕಾಯಲ್ಲಿ ಕಟ್ ಮಾಡ್ತೀವಲ್ಲ ಒಣಕೊಬ್ಬರಿ ಕಟ್ ಮಾಡಿದಾಗ ಬರುತ್ತಲ್ಲ ಅಷ್ಟು, ಅದರಲ್ಲಿ ಅರ್ಧ ಹೋಳಷ್ಟು ಬೇಕಾಗುತ್ತೆ. ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ, ಕಮ್ಮಿನೂ ಹಾಕ್ಬೋದು, ಅದು ನಿಮ್ಮ ಅನುಕೂಲ. ಇದು ಪುಡಿ ಆದರೆ ನಮ್ಮ ಧನಿಯಾ ಎಲ್ಲ ಆಗಿದೆ ಅಂತ ನೋಡಿ. ಧನಿಯಾನೂ ಆಗಿದೆ ಅಲ್ವಾ, ಆಗಿದೆ, ಮೆಣಸಿನ್ಕಾಯಿ ಎಲ್ಲದೂ ಆಗಿದೆ, ಸಾಕು ಇದು. ಆಮೇಲೆ ಇದು ಶಾಖಕ್ಕೆ ಫ್ರೈ ಗರ್ಗರಿ ಆಗುತ್ತೆ.
ತಣ್ಣಗಾದ ಮೇಲೆ ಮಿಕ್ಸಿ ಮಾಡಿ ಇಟ್ಕೋಬೇಕು. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಡಿಯೋ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.